ಮುಖ್ಯೋಪಾಧ್ಯಾಯರಿಂದ ವಿದ್ಯಾರ್ಥಿನಿಗೆ ಥಳಿತ, ವಿದ್ಯಾರ್ಥಿನಿಯರಿಂದ ಪ್ರತಿಭಟನೆ. ಗಂಗಾವತಿ ನಗರದ ಎಂಎನ್ಎಂ ಪ್ರೌಢಶಾಲೆಯ ಹೈಸ್ಕೂಲ್ ವಿದ್ಯಾರ್ಥಿಯ ಮೇಲೆ ಅಲ್ಲಿನ ಮುಖ್ಯೋಪಾಧ್ಯಾಯ ಕೃಷ್ಣಪ್ಪ ಎಂಬುವವರು ಕಿವಿಗೆ ಥಳಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸೋಮವಾರದಂದು ವಿದ್ಯಾರ್ಥಿನಿಯರು ಡಿಎಸ್ಎಸ್ ಮುಖಂಡ ಅಮರೇಶ್ ನೇತೃತ್ವದಲ್ಲಿ ಶಾಲೆಯ ಆವರಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಮುಖ್ಯೋಪಾಧ್ಯಾಯರಿಂದ ಹಲ್ಲೆಗೊಳಗಾದ ವಿದ್ಯಾರ್ಥಿನಿ ಸೌಮ್ಯ ಮಾತನಾಡಿ, ತಾವು ಆಂಗ್ಲ ಮಾಧ್ಯಮ ಹೈಸ್ಕೂಲ್ನಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಕಳೆದ ಶುಕ್ರವಾರದಂದು ಪ್ರಾಜೆಕ್ಟ್ ವರ್ಕಿಗೆ ಸಂಬಂಧಿಸಿದಂತೆ ತಾವು ಮುಖ್ಯೋಪಾಧ್ಯಾಯರಿಗೆ ತೋರಿಸಲು ಹೋದಾಗ ಇಲ್ಲಿಗೆ ಯಾರೋ ಬರಲು ಹೇಳಿದರು ಎಂದು ಹೇಳಿ ರಭಸವಾಗಿ ಕಿವಿಗೆ ಹೊಡೆದ ಪ್ರಯುಕ್ತ ಕಿವಿಯಲ್ಲಿನ ಓಲೆ ಚುಚ್ಚಿಕೊಂಡ ಪ್ರಯುಕ್ತ ರಕ್ತಸ್ರಾವ ಉಂಟಾಗಿದೆ ಎಂದು ಗಂಭೀರ ಆರೋಪ ಮಾಡಿದರು. ಜೊತೆಯಲ್ಲಿರುವ ವಿದ್ಯಾರ್ಥಿಗಳು ಸಹ ತಾವು ತಯಾರಿಸಿದ ಚಟುವಟಿಕೆಯ ಹಾಳೆಗಳನ್ನು ಮುಖ್ಯ ಗುರುಗಳು ಹರಿದು ಹಾಕಿ ಅಪಮಾನಗೊಳಿಸಿದ್ದಾರೆ. ಜೊತೆಗೆ ಸಣ್ಣ ಪುಟ್ಟ ಕಲ್ಲುಗಳಿಂದ ಒಡೆಯುವುದು ಸೇರಿದಂತೆ ಇನ್ನು ಹುಡುಗಾಟದ ಮನೋಭಾವನೆಯನ್ನ ಹೊಂದಿರುವ ಮುಖ್ಯೋಪಾಧ್ಯಾಯರು ತಕ್ಷಣವೇ ಸೇವೆಯಿಂದ ಅಮಾನತುಗೊಳಿಸಬೇಕೆಂದು ವಿದ್ಯಾರ್ಥಿನಿಯರ ಪಾಲಕರು ಹಾಗೂ ಡಿಎಸ್ಎಸ್ ಮುಖಂಡ ಅಮರೇಶ್ ಪ್ರತಿಭಟನೆಯಲ್ಲಿ ತಿಳಿಸಿದರು. ಈ ಕುರಿತಂತೆ ತಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಯಾವುದೇ ಕ್ರಮ ಕೈಗೊಳ್ಳದ ಬಗ್ಗೆ ಬೇಸರ ವ್ಯಕ್ತಪಡಿಸಿದ ಮುಖಂಡ ಅಮರೇಶ್ ಹಾಗೂ ವಿದ್ಯಾರ್ಥಿನಿಯರು, ಶಿಕ್ಷಣ ಇಲಾಖೆ ಉಪನಿರ್ದೇಶಕರು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ಆಗಮಿಸುವವರೆಗೆ ವರ್ಗದ ಕೊಠಡಿಗೆ ಹೋಗುವುದಿಲ್ಲವೆಂದು ಪಟ್ಟು ಹಿಡಿದು ಮುಖ್ಯ ಗುರುಗಳ ವಿರುದ್ಧ ಘೋಷಣೆಗಳನ್ನ ಕೂಗಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ ರಾಮಚಂದ್ರಪ್ಪ ಅವರು ತಹಶೀಲ್ದಾರ್ ನೇತೃತ್ವದ ಸಭೆಗೆ ನಗರದ ಪ್ರಯುಕ್ತ ಇಲಾಖೆಯ ಬಿಆರ್ಸಿ ಅಧಿಕಾರಿ ಮಲ್ಲಿಕಾರ್ಜುನ್ ವಸ್ತ್ರದ್ ಹಾಗೂ ನಾಗರಾಜ್ ಅವರು ವಿದ್ಯಾರ್ಥಿಗಳಿಂದ ಮಾಹಿತಿ ಪಡೆದುಕೊಂಡು ಅಧಿಕಾರಿಗಳಿಗೆ ಆ ಕುಂದುಕೊರತೆಗಳ ಬಗ್ಗೆ ಹಾಗೂ ಮುಖ್ಯ ಗುರುಗಳ ನಡವಳಿಕೆ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಸೇರಿದಂತೆ ಜಿಲ್ಲಾ ಉಪಾಧ್ಯಕ್ಷರಿಗೆ ಮಾಹಿತಿ ನೀಡಲಾಗುವುದೆಂದು ಹೇಳಿದರು. ಇದುವರೆಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಪಠ್ಯ ಪುಸ್ತಕ ಲಭ್ಯವಿಲ್ಲ, ಕಳಪೆ ಆಹಾರ, ಸಾಂಬಾರ್ ಗುಣಮಟ್ಟವಿಲ್ಲದೆ ಹಾಗೂ ಶುದ್ಧವಾದ ಕುಡಿಯುವ ನೀರು ಪೂರೈಕೆ ಮಾಡದೆ ನಳದ ನೀರನ್ನು ಕಲ್ಪಿಸುತ್ತಿದ್ದಾರೆ ಎಂದು ಹಲವು ವಿಷಯಗಳ ಕುರಿತು ಗಂಭೀರ ಆರೋಪ ಮಾಡಿದ್ದರು. ಇದೇ ಸಂದರ್ಭದಲ್ಲಿ ಎಸ್ಎಫ್ಐ ಸಂಘಟನೆಯ ತಾಲೂಕು ಅಧ್ಯಕ್ಷ ಜ್ಞಾನೇಶ್ ಕಡಗದ ಹಾಗೂ ಸದಸ್ಯರು ಆಗಮಿಸಿ ಮಾಹಿತಿ ಪಡೆದುಕೊಂಡರು. ಇದೇ ಪದ್ಧತಿ ಮುಂದುವರೆಸಿಕೊಂಡು ಬಂದಲ್ಲಿ ಪೊಲೀಸ್ ಇಲಾಖೆಗೆ ದೂರು ನೀಡುವುದಾಗಿ ಪ್ರತಿಭಟನೆ ನಿರತ ಡಿಎಸ್ಎಸ್ ಮುಖಂಡ ಅಮರೇಶ್ ಎಚ್ಚರಿಕೆಯನ್ನ ನೀಡಿದರು.
ತನುಶ್ರೀ ಅಂತ ಸರ್, ನಾವು ಇಂಗ್ಲೀಷ್ ಮೀಡಿಯಂ ಓದಿದ್ದೀನಿ sir. School Shrimati M N M ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ ಗಂಗಾವತಿ ಸರ್. ನಮ್ಮಲ್ಲಿ ಎಚ್ ಎಂ ಸರ್ ಸರ್ ಸರಿಗಿಲ್ಲ ಸರ್. ಅವರು ಹೆಣ್ಮಕ್ಳು ಇದು ನಮ್ಮ ನಮಗೆ ನಮ್ಮ ಮೇಲೆಲ್ಲ ಹೊಡೆಯೋದು, ಕಲ್ ತಗೊಂಡು ಹೋಗೋದಂಗೆ ಮಾಡ್ತಿದ್ದಾರೆ ಸರ್. ಮೊನ್ನೆ ನಮ್ಮ ಶುಕ್ರವಾರ ಈ ಥರ ಸ- ಮಧ್ಯಾಹ್ನ ಟೈಮಲ್ಲಿ ಮೇಡಮ್ ಪ್ರಾಜೆಕ್ಟ್ ತೋರಿಸ್ತಾರೆ ಅಂತ ಹೇಳಿದ್ರು ಸರ್. ಅದರಿಂದ ಕೆಳಗೆ ಇಳಿದು ಬಂದು ತೋರಿಸಿದ್ವಿ ಸರ್. ಆಮೇಲೆ ಮೇಲೆ ಬಂದ್ಬಿಟ್ಟು ಕೆಳಗೆ ಯಾಕೆ ಇಳಿದು ಬಂದ್ರಿ ನೀವು ಅಂತೇಳಿ ಪ್ರಾಜೆಕ್ಟ್ ಎಲ್ಲ ಹರಿದಾಕಿ ಮತ್ತೆ ಕಿವಿ ರಕ್ತ ಬರಂಗ್ ಹೊಡೆದಿದ್ದಾರೆ ಸರ್. ಇಲ್ಲಿ ಹಿಂದೆ ಇಯರಿಂಗ್ಸ್ ಹಿಂದೆ ಕಡ್ಡಿ ಇರುತ್ತಲ್ಲ ಸರ್, ಅದು ಚುಚ್ಚಿ ರಕ್ತ ಬಂದಿದೆ ಸರ್. ಒಂದಿನ ಹಾಸ್ಪಿಟ್ಲಿಗೆ ತೋರ್ಸ್ಕೊಂಡ್ ಬಂದಿದ್ವಿ ಸರ್. ಅಕ್ಕಗ್ ನೋವಾಗಿದೆ ಸರ್. ಇವತ್ತು ಅಕ್ಕಗೆ ಹೊಡೆದಿದ್ದಾರೆ ಸರ್, ನಾಳೆ ನಮ್ಮ ತಂಗಿಯರಿಗೆ ಹೊಡೆಯಲ್ಲ ಅಂತ ಏನ್ ಗ್ಯಾರಂಟಿ ಸರ್?
ಹಾ ಸರ್, ಇವತ್ತು ನನಗೆ ಕೊಡ ಸರ್, ನಾಳೆ ನಮ್ಮ ತಂಗಿಯರ್ ಕೊಡ ಸರ್.
ನಮ್ಮ ತಂಗಿಯರಿಗೆ ಹೊಡಿತಾರೆ ಸರ್. ಆ ಥರ ಆಗ್ಬಾರ್ದ ಸರ್.
ಹಾ ಸರ್.
ವಾಶ್ರೂಮ್ ಒಂದ್ಸರಿ ಫೆಸಿಲಿಟೀಸ್ ಇಲ್ಲ ಸರ್, ನೀರು ಬರೋದಿಲ್ಲ ಸರ್. ಊಟ ಮಾಡಿದ್ರಲ್ಲ ಅಡಿಗೆಯಲ್ಲಿ ಅಡ್ಗೆಯಲ್ಲಿ ಅನ್ನ ಎಲ್ಲ ಅಕ್ಕಿ ಅಕ್ಕಿ ಇರುತ್ತೆ ಸರ್, ಸರ್ ಸಾರಾಗೆಲ್ಲ ನೀರ್ ಇರುತ್ತೆ ಸರ್.
ನಿಮ್ಮ ಟೀಚರ್ ನಿಮ್ಮ ಟೀಚರ್
ಅದನ್ನ ಹೇಳಿದ್ರೆ ಅವ್ರು ಒಂದಿನ ಕಿವಿಗೆ ಹಾಕೊಂಡಿಲ್ಲ ಸರ್. ಅದನ್ನೆಲ್ಲ ಹೇಳಿದ್ರೆ ಮತ್ತೆ ಲ್ಯಾಬಿಗೆ ಲ್ಯಾಬಿಗೆ ಲ್ಯಾಬಲ್ಲಿ ಸಾಮಾನು ಇರ್ತಾವಲ್ಲ ಸರ್, ಅವು ಯಾವ ನಮಗೆ ಹಳವೇದು ಸರ್. ಒಂದಿನಕ್ಕೆ ನಾವು ತೋರಿಸಿಲ್ಲ ಸರ್. ನಮಗೆ ಇದುವರೆಗೂ ಲ್ಯಾಬಲ್ಲಿ ಏನೇನಿದಾವ ಅಂತ ಗೊತ್ತಿಲ್ಲ ಸರ್.
ಆಮೆ ಆಮೆ
ಮೇಡಮ್ ಲೆಸನ್ ಮಾಡ್ಬೇಕಂತ ಹೆಂಗ್ ಮಾಡ್ತಾರೆ ಸರ್? ಮತ್ತೆ ಬೀಗ ಹಾಕ್ಬಿಟ್ಟಾರೆ ಸರ್. ವಾಶ್ರೂಮ್ ಅಲ್ಲಿ ನೀರ್ ಇರಂಗಿಲ್ಲ ಸರ್. ನಮ್ ಕ್ಲಾಸ್ ಅಲ್ಲಿ ಕರೆಂಟ್ ಕರೆಂಟ್ ಏನಾದ್ರು ಹೋಗಿದ್ರೆ ಸರ್, ಅದನ್ನೆಲ್ಲ ಹೇಳಿದ್ರೆ ಅದೇನೋ ತಿಳಿಗೆ ಹಾಕೊಳಂಗಿಲ್ಲ ಸರ್ ಅವರು. ಲೆಸನ್ ಒಂದಿನಕ್ಕೆ ಕ್ಲಾಸಿಗೆ ಬಂದು ಇದು ಇಂಥದ್ದು ಒಳ್ಳೇದು ಕೆಟ್ಟದಂತ ಏನು ಹೇಳಂಗಿಲ್ಲ ಸರ್.
ನೀವು
ನಾವು ಹಳೆ ಸ್ಕೂಲಲ್ಲಿ ಓದಿದ್ವಲ್ಲ ಸರ್, ಅಲ್ಲಿ ಎಚ್ ಎಂ ಸರ್ ಬಂದು ನಮ್ಗೆ ಇಂಗ್ಲೀಷ್ ಹೇಳ್ಕೊಡ್ತಿದ್ರು ಸರ್, ಎಷ್ಟು ಚೆನ್ನಾಗಿತ್ತು ಸರ್. ಇಲ್ಲಿ ಬಂದಾಗ ಹಿಂಗಿರ್ತಾರೆ ಅಂತ ಇವರೆಲ್ಲ ಹಿಂಗ್ ಮಾಡಕತ್ತಾರೆ ಸರ್. ಎಲ್ಲ ಟೀಚರ್ ಸರಿಗಿದ್ದಾರೆ ಸರ್, ಇವ್ರಷ್ಟೇ ಹಿಂಗಿರತ್ತೆ ಸರ್. ಇಂಗ್ಲೀಷ್ ಮೀಡಿಯಂ ಬರೀ ನಲವತ್ತೆಂಟು ಅದ ಸರ್, ಒಂಬತ್ತು ಹತ್ತು ಸೇರಿ ಬರ್ರೇ ನಲವತ್ತೆಂಟು ಸರ್.
ನಲವತ್ತೆಂಟು ಸರ್, ಒಂಬತ್ತು.
ಕನ್ನಡ ಮೀಡಿಯಂ ಮೇಲೆ ಜಾಸ್ತಿ ಇರುತ್ತೆ ಸರ್ ಯಾವಾಗ್ಲೂ ಸರ್.
ಹಾ ಸರ್.
ಇಂಗ್ಲೀಷ್ ಮೀಡಿಯಂ ಜಾಸ್ತಿ ಆಗ್ತಿದೆ ಸರ್. ಈ ಸಲ ಅವ್ರು ಹಿಂಗ್ ಮಾಡೋದಕ್ಕೆ ಅಡ್ಮಿಷನೇ ಮಾಡಿಸ್ಕೊಂಡಿಲ್ಲ ಸರ್ ಸ್ಕೂಲಿಗೆ.
ಯಾರು ಬರೋಲ್ರಿ ಸರ್. ನಮ್ ಫ್ರೆಂಡ್ಸ್ ಎಲ್ಲಾರು ಬಂದಿದ್ರು ಸರ್, ಇಲ್ಲಿ ಯಾವ ಟೀಚರ್ಸ್ ಇಲ್ಲ ಅಂತೇಳಿ ಕಳ್ಸಾರ ಸರ್ ವಾಪಸ್. ಅವ್ರು ಬೇರೆ ಸ್ಕೂಲಿಗೆ. ಹಾ ಸರ್.
ಬಂದು ಹಚ್ಕೊಂಡು
ಎಚ್ ಎಂ ಸರ್
ಸರ್ ಹೇಳ
ಬಂದವ್ರು
ಹೇಳಿ, ಎಚ್ ಎಂ ಸರ್ ಖುದ್ದಾಗಿ ಹೇಳಿ ಕಳ್ಸಿದಾರೆ sir.
ಸರ್, ಟೀಚರ್ಸ್ ಇಲ್ಲ ಬರ್ಬಾರ್ದು ಇಲ್ಲಿ ಅಂತ ಹೇಳ್ಯಾರ sir H M sir. Last time tenth ಅಕ್ಕವ್ರು ಹೋರಾಟ ಮಾಡಿದ್ರು ಸರ್.
ಈ ಸಲ ನೋಡಿ ಸರ್, ಏಟ್ತಲ್ಲಿ ಎಷ್ಟು ಅಡ್ಗೆ ಅಡ್ಮಿಷನ್ ಕಡಿಮೆ ಆಗಿದೆ ಗೊತ್ತಾ ಸರ್? ಎಷ್ಟು ಜಾಸ್ತಿ ಇರ್ತಿತ್ತು ಸರ್ ಯಾವಾಗ್ಲೂ.
ಸರ್, ಅಂಬರೀಶ್ ನಾಯಕ್ ಅಂತ ಡಿ ಎಸ್ ಎಸ್ ಸಂಘಟನೆಯಿಂದ. ಇಲ್ಲಿದು ಊಟದ್ದು ಒಂದು ಸಮಸ್ಯೆ. ಆಮೇಲೆ ಇಲ್ಲಿ ಸ್ವಚ್ಛತೆ ಇದ್ದಿಲ್ಲ. ಫೋಟೋದವನ ಕಡೆ ವಿಡಿಯೋದವ ವಿಡಿಯೋನ ಪಿ ಒನ ಕರೆಸಿದ್ದೆ. ಸರ್ ಸಮಸ್ಯೆ ಹಿಂಗೈತಿ, ಬರ್ರಿ ಸರ್ ಸ್ಪಾಟಿಗೆ ಅಂದ ಬಂದರು. ಇದು ಬರಬೇಕಾದ್ರೆ ಎರಡು ದಿನ ಕಾಡಿಸಿ ಬಂದರು. ಎರಡು ದಿನ ಕಾಡಿಸಿ ಬಂದಿಂದ ಹುಡ್ರನ್ನ ಎಲ್ಲ ಕರ್ಕೊಂಡು ಸ್ಪಾಟಿಗೆ ಕರ್ಕೊಂಡು ತೋರಿಸ್ಕೊಂಬಂದೆ. ಒಂದು ಹುಡುಗಿ ಊಟ ಮಾಡೈತಂತ ನೊಣ ಬಿದ್ದು ಮೂರು ದಿನ ಅಡ್ಮಿಟ್ ಆಗೈತೆ ಹುಡುಗಿ. ಅಣ್ಣ ಹಿಂಗಾಗೈತೆ ಅಂತ ಎಲ್ಲ ಕೇಳ್ಕೊಂಡ್ರು. ಇನ್ನು ಈಗಾದ್ರೂ ಸರಿಯಾಗಿಲ್ಲ, ಊಟದ ಹಿಂಗೈತೆ. ಇಲ್ಲಿ ಬಂದು ನಾನು ಕುಂತಿದ್ದೆ ಕುಂತಿದ್ದೆ ಹುಡುಗಿ ಬಂತು, ಅಣ್ಣ ನಮ್ದು ಹುಡುಗಿ ಹಿಂಗೆ ಬಡ್ದ್ಬಿಟ್ರೆ ಅಣ್ಣ ಶಾಲ್ಯಾಗ, ನನಗೆ ನಮ್ಮ ತಂಗಿ ಹಿಂಗೆ ಬಡ್ದಾರ ಅಣ್ಣ ಅಂತ ಬಂದು ಫೀವರ್ದು ರಗತ್ತಾಗಿತ್ತು, ಹೋಗಿ ಕರ್ಕೊಂಡು ತೋರ್ಸ್ಕೊಂಬಂದೆ. ಬಂದು ಬಿ ಅವ್ರಿಗೆ ಫೋನ್ ಮಾಡಿದೆ, ಸರ್ ಹಿಂಗೆ ಹಿಂಗೆ ಆಗೈತಿ ಹೆಂಗ್ರಿ ಅಂದ್ರೆ, ಬೆಳಗ್ಗೆ ಬರ್ರಿ ಅಂದ್ರೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಬರ್ತಂತ ಹೇಳಿ ವಾರ ಕೊಪ್ಪಳಗೆ ಇದೀನಿ ಅಂತ ಕೇಳಿದ್ರೆ ಏನು ಕಾರಣ ಅಂತಾರೆ, ಏನೋ ಬಿ ಅವ್ರ ಸಪೋರ್ಟ್ ಅದ ರೀ ಅಂತಾರೆ. ಅಂದ್ರೆ ಬಿ ಅವ್ರ ಇಂಥದ್ದು ಸಪೋರ್ಟ್ ಮಾಡ್ಸಕತ್ತಾರೋ ಅಚ್ಚ ಇದು ಮಾಡಕತ್ತಾರೋ ಗೊತ್ತಾಗುತ್ತೆ ನನಗೆ. ಅಧಿಕಾರ ಇದೇನಾದ್ರೂ ಮಾನ ಅಧಿಕಾರದ ಯಾರು ಸಂಬಂಧಪಟ್ಟ ಅಧಿಕಾರ ಎಲ್ಲರೂ ಬರ್ಬೇಕು. ಏನೈತಿ ಹುಡ್ರಿಗೆ ಅನ್ಯಾಯ ಆಗೈತಿ, ಇನ್ನೂ ಸ್ಪಾಟ್ ಆಗುತ್ತೆ.
ಪ್ರಾಜೆಕ್ಟ್ ಎಲ್ಲಾನು ಹರಿದಾಕಿದ್ದಾರೆ ಸರ್. ಇದು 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 ಒಂದೇ ಅಲ್ಲ ಸರ್.
ಶುಕ್ರವಾರ
ಸರ್ ಶುಕ್ರವಾರ ಸರ್ ಮೊನ್ನೆ.
ಸರ್, ಯಾವಾಗಾದ್ರೂ ಏನಾದ್ರೂ ಅಂದ್ರೆ ಬರೀ ನಿಮಗೆ ಟಿ ಸಿ ಕೊಟ್ಟು ಹೋಗ್ಬಿಡಿ, ಇಲ್ಲ ಅಂದ್ರೆ ನಿಮಗೆ ಅಡ್ಮಿಷನ್ ನೆಕ್ಸ್ಟ್ ಸತಿ ಇಂಗ್ಲೀಷ್ ಮೀಡಿಯಂ ಮಾಡಲ್ಲ ಅಂತ ಹೇಳಿ.
ಹಾ ಸರ್. ಇಂಗ್ಲೀಷ್ ಮೀಡಿಯಂ ಅವ್ರಿಗೆ ಏನು ಅವ್ರು ಒಂದ್ ಸ್ವಲ್ಪ ಇಂಗ್ಲೀಷ್ ಮೀಡಿಯಂ ಕಂಡ್ರೆ ಆಗಲ್ಲ ಅನ್ನೋ ತರ ನಡ್ಕೊಂತಾರೆ ಸರ್ ನಮ್ಮ ಹತ್ರ.
ಟೆಂತ್ ನೈನ್ತ್
ನೈನ್ತ್ ಟೆಂತ್ ಸರ್ ಇಬ್ರು ಇಬ್ರು.
ಸರ್, ಟೆಂತ್ ಸತಿ ಕೈ ಎತ್ತುತ್ತಾರೆ
ಇಬ್ರು ಓದಿರಾ?
ಹಾ ಸರ್.
ಸರ್, ಹೇಳಿದ್ರೆ ನಾವು.
ಮತ್ತೆ ಇದ್ರದ್ದು ಬಿಟ್ಟು ಮತ್ತೆ ಬೇರೆ ಏನಾದ್ರು ಪ್ರಾಬ್ಲಮ್?
ಇವರೊಬ್ಬರಿಗೆ ಬಡದಿದ್ದಾರೆ?
ಸರ್ ಇವ್ರಿಗೆ ಹೊಡೆದಿರೋದು ಸರ್
ಸರ್, ನನ್ನ ಆಕ್ಟಿವಿಟಿ
ಒಂದು ನಿಮಿಷ, ಅವ್ರು ಅವ್ರು ಮಾತಾಡಲಿಲ್ಲ, ಇವರೊಬ್ಬರಿಗೆ ಬಡದಿದ್ದಾರೆ.
ಸರ್ ಇವರಿಗೆ ಹೊಡೆದಿರೋದು ಸರ್. ಮತ್ತೆ ಆಕ್ಟಿವಿಟೀಸ್ ಎಲ್ಲ ಹರಿದಾಕಿದ್ದಾರೆ ಸರ್.
ಇವಳಿಗೂ ಇವಳಿಗೂ ಹೊಡಿತಿದ್ರು ಸರ್, ಮಿಸ್ ಆಗ್ಲಿ ಸರ್.
ಮತ್ತೆ ಸರ್ ಸರ್ ಮತ್ತೆ ನಮ್ಮ ಕ್ಲಾಸಿಗೆ ಬಂದ್ಬಿಟ್ಟು ಹೊರ ಹೊರಗಡೆ ತಿರ್ಗಾಡ ಯಾರು ಹೊರಗೆ ಬಂದಿದ್ದಿಲ್ಲ ಸರ್.
ಕೊಡಪ್ಪ.
ಸ್ವಲ್ಪ ಟೀಚರ್ ಕರೆದಿದ್ದಂತ ಹೋಗಿದ್ವಿ ಸರ್. ಅಲ್ಲಿ ಹೋಗಿದಾರೆ ಅಂತ ನಮ್ಮ ಬ್ಯಾಗ್ಗಳು ಕೆಳಗೆ ತಗೊಂಬಂದು ಬ್ಯಾಗಲ್ಲಿರೋ ಪೇಪರ್ಸ್ ತಗೊಂಡಾರ, ದುಡ್ಡು ತಗೊಂಡಾರ ಸರ್.
ಯಾವುದು
ವಾಪಸ್ ಸರ್ ಎಸ್ ಸರ್, ನಮ್ಮ ಕ್ಲಾಸಲ್ಲಿ Krishnappa sir sir ತಗೊಂಡ್ರು.
ನಿಮ್ಮ ಕ್ಲಾಸಲ್ಲಿ ಕ್ಲಾಸ್ ರೂಮಲ್ಲಿ ಯಾರು ತೊಗೊಂಡಿದ್ದಾರೆ? ಯಾಕೆ ಯಾಕೆ ತಗೊಂಡಿದ್ದಾರೆ?
ನಾವು ಕೆಳಗೆ ಬಂದಿದ್ವಲ್ಲ ಸರ್, ಆ ಥರ ಎದಕ್ಕೆ ಬಂದಿದ್ದೀರಿ ಅಂತ ಬರ್ಬೇಡ್ರಿ ಅಂತ ಏನು ಹೇಳಿಲ್ಲ ಸರ್. ಕೆಳಗೆ ಯಾಕೆ ಬಂದಿದ್ರೆ ಕೇಳಾರ್ದಂಗ ಯಾರು ಕೆಳಗೆ ಬಂದಿದ್ರೆ ಅವ್ರ ಬ್ಯಾಗ್ ಬೀಳ್ತಾನೆ ನಾನು ಆಫೀಸ್ ರೂಮಲ್ಲಿ ಇಡ್ರಿ ಅಂತ ಹೇಳಿದ್ರು ಸರ್. ಇಟ್ಟಿದ್ದಕ್ಕೆ ಅಲ್ಲಿ ಅದ್ರಲ್ಲಿರೋ ಪೇಪರ್ಸ್ ಎಲ್ಲ ತಗೊಂಡ್ರು ಸರ್. ಆಮೇಲೆ ನಾವು ಮೇಡಮ್ ಹೇಳ್ಬಿಟ್ಟು ಅದನ್ನ ತಗೊಂಡೋದ್ರು ಸರ್. ಚೆಕ್ ಮಾಡ್ತಿದ್ರು, ಒಳಗೆ ಪೇಪರ್ಸ್ ಇಲ್ಲ ಸರ್, ಮತ್ತೆ ದುಡ್ಡು ಇಲ್ಲ ಸರ್. ಆಮೇಲೆ ನಾಲ್ಕು ದುಡ್ಡಿದ್ದಿಲ್ಲ ಸರ್.
ದುಡ್ಡಿಲ್ಲ.
ಮತ್ತೆ ಮನೆಗೆ ಹೋಗೋ ಸುಮಾರು ಕೇಳಿದ್ಮೇಲೆ ಕೊಟ್ಟರು ಸರ್.
ಹ್ಮ್
ಇದು ಒಂದೇ ಅಲ್ಲ ಸರ್, ಇಷ್ಟು ಭಾಳ ಇದೆ ಸರ್.
ಏನಿದೆ?
ಸರ್, ಯಾವಾಗಾದ್ರೂ ನೋಡಿ ನಮ್ ಜೊತೆ ರೂಡ್ಲಿ ಆಗಿ
ಸರ್
ಒಂದು ನಿಮಿಷ, ಒಬ್ರು ಮಾತಾಡ್ತಾ ಇದ್ದಾರೆ.
ಮಾಡ್ತಾರೆ.
ಒಬ್ರೊಬ್ರು ಮಾತಾಡಿ. ಒಬ್ರು ಮಾತಾಡಿ.
ಸರ್ ವಾಶ್ರೂಮ್ಸ್ ಎಲ್ಲ ಕ್ಲೀನ್ ಇಲ್ಲ ಸರ್, ನೀರಿನ ಫೆಸಿಲಿಟಿ ಇಲ್ಲ ಸರ್.
ಹ್ಮ್
ಮತ್ತೆ ಕುಡಿಯೋ ನೀರು ಇದ್ರೂ ಸರ್ ಇದು ತುಂಬಿಡ್ತಾರೆ ಸರ್, ಕುಡಿಯೋ ನಳದ ನೀರು ಸರ್, ಬೋರ್ ನೀರು ಸರ್.
ಏನಮ್ಮ? ಹ್ಮ್
ಮತ್ತೆ ಸರ್ ಅಡುಗೆ ಮಾಡ್ತಾರಲ್ಲ ಸರ್, ಅಲ್ಲಿ ಅನ್ನ ಅನ್ನ ಇರುತ್ತೆ ಸರ್, ಸಾರೆಲ್ಲ ನೀರಿರುತ್ತೆ ಸರ್. ಅದನ್ನ ಇದು ಅಂಬರೀಷ್ ಅವರು ಒಂದ್ಸಲ ಹೇಳ್ದಾಗ ಸರ್, ಅವಾಗ ಎರಡು ದಿನಕ್ಕೆ ಅವ್ರು ಬರೋ ಮಟ್ಟಿಗೆ ಅಷ್ಟೇ
ನಾವು ಹೇಳಿ
ಹೇಳಿದ್ದಾರೆ.
ಸರ್.
ಹೇಳಿದ ಬಿ ಒ ಸರ್ ಬಂದು ಏನಂದ್ರು, ಬಿಳೆ ಹಳಿ ಮೇಲೆ ಬರ್ಕೊಟ್ಟದ ನಮ್ಗೆ. ಇಲ್ರಿ ಇಪ್ಪತ್ನಾಲ್ಕು ಒಂದು ಹದಿನೈದು ದಿವ್ಸ ಕೊಡ್ರಿ, ಕ್ರಮ ಮಾಡಿದ್ರಲ್ಲ ಅಂದ್ರೆ ನಾ ತೆಗ್ದಾಕ್ತಂದ್ರು. ಇವತ್ತಂದ್ರೆ ಏನೇ ಏನೇ ಇಲ್ಲ, ಇಲ್ಲಿ ಹೇಳೋರಿಲ್ಲ ಹೇಳೋರಿಲ್ಲ.
ಸರ್. ಮತ್ತೆ ನಮ್ಮ ಕ್ಲಾಸಲ್ಲಿ ಏನಾದ್ರು ಕರೆಂಟ್ ಒಂದು ಏನಾದ್ರು ಕರೆಂಟ್ ಸರ್, ನಮ್ಮ ಕ್ಲಾಸಲ್ಲಿ ಬಲ್ಬ್ ಏನಾದ್ರು ಇದು ಹತ್ತುತ್ತಿಲ್ಲ ಅಂತ ಬಂದು ಹೇಳಿದ್ರೆ ಸರ್, ಅದನ್ನು ಏನೋ ತಲೆ ಹಾಕೊಳ್ಳಂಗಿಲ್ಲ ಸರ್.
ತಂದ ಅಧಿಕಾರಿ ತಂದ ಆದ ಸರಿ ಸರಿ, ಈಗ ಅವ್ರದ್ದು ಇನ್ನ
ಸರ್ ನಮ್ಗೆ ಏನ್ ಹೇಳಿದ್ರು ಕೇಳಲ್ಲ ಸರ್. ಮತ್ತೆ ಕಲ್ಲು ತಗೊಂಡು ಹೋಗೋದು ಹಿಂಗೆ ಲಾಸ್ಟ್ ಇಯರ್ಗೂ ಹಿಂಗೆ ಒಂದ್ಸಲ ಆಗಿತ್ತು ಸರ್. ಪೂರ್ಣಿಮಾ ಅಕ್ಕ ಅಂತ ಹೇಳಿ ಆಕಿನ್ಗೆ ಚೆಸ್ ಬೋರ್ಡ್ ತಗೊಂಡು ಹೋಗಿದ್ರು ಸರ್. ಅದು ಅದು ಹೇಳಿದ್ರು ಸರ್, ಎಷ್ಟು ಹೇಳಿದ್ರು ಸುಧಾರಿಸ್ಕೊಂತಿಲ್ಲ ಸರ್, ಅದನ್ನೇ ಮಾಡ್ತಿದ್ರು ಸರ್ ಮೇಲೆ. ಇವತ್ತು ನಮಗ್ ಬಡಿದ್ರೆ ಸರ್, ಮುಂದೆ ನನ್ನ ಸಿಸ್ಟರ್ಸ್ಗೂ ಬಡಿತಾರೆ ಸರ್. ಆದ್ರಿಂದ
ಅದನ್ನ ಅನುಭವಿಸಿದ್ದು ಕುಂದಿರ್ತಾವ.
ಕೋಸ್ ಕೋಸ್ ಇದು ಮಾಡ್ಕೊಂಡು
ಇದಕ್ಕೆ ಪರಿಹಾರ ಅನ್ನೋದು ಯಾವಾಗ?
ಹೊರಗಡೆ ಏನಂತ ಅನ್ಕೊಂಡೆ sir, H M H M H M ಈ ತರ ಇದ್ರ ಅಂತ ಅವ್ರಿಗೆ ಅನ್ಕೊಂತಿಲ್ಲ ಸರ್. ಇಡೀ ಸ್ಕೂಲಲ್ಲಿ ಇದು ಈ ತರನೇ ಸ್ಕೂಲೇ ಚೆನ್ನಾಗಿಲ್ಲ ಅಂತ ಅನ್ಕೊಂಡೆ ಸರ್. ಆ ಥರ ಆಗ್ಬಾರ್ದು ಸರ್. ನಮಗೂ ಅಷ್ಟೇ ಸರ್, ನಾವು ಮೊನ್ನೆ ಸ್ಕೂಲಿಗೆ ಇಲ್ಲಿ ಅಡ್ಮಿಷನ್ ಮಾಡಿಸ್ಕೋಬೇಕಾದ್ರೆ ಹೊರಗಡೆ ಎಲ್ಲ ಆ ಥರ ಮಾಡ್ಕೊ ಮಾತಾಡ್ಕೊಂಡಿದ್ರೆ ನಾನೇ ಹೇಳಿದೆ ಸರ್ ಅಪ್ಪ ಅಮ್ಮಂಗ, ಸ್ಕೂಲ್ ಹೆಂಗಿದೆ ಅಂತಾನೆ ಏನೇನೋ ಹೇಳಿದ್ರಪ್ಪ, ಬೇಡ ನಂಗೆ ಬೇರೆ ಸ್ಕೂಲ್ ಹಚ್ಚಿರಿ ಅಂತಂದಾಗ ನನ್ನ ಚಿಕ್ಕಮ್ಮನ ಸ್ವತಃ ಈ ಸ್ಕೂಲಲ್ಲಿ ಓದಿದಾರಂತೆ ಸರ್. ಈ ಸ್ಕೂಲ್ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಹೇಳಿದ್ದಕ್ಕೆ ನಾನು ಇಲ್ಲಿ ಬಂದು ಸೇರ್ಕೊಂಡಿದ್ದು ಸರ್. ಆಮೇಲೆ ಇಲ್ಲ ನೋಡಿದ್ರೆ ಟೀಚರ್ಸ್ ಎಲ್ಲ ಎಷ್ಟು ಚೆನ್ನಾಗಿದ್ದಾರೆ, ನಾನೇ ತಪ್ಪಾಗಿ ತಿಳ್ಕೊಂಡ್ಬಿಟ್ಟೆ ಅಂತ ಅನ್ಕೊಂಡಿದ್ದೆ ಸರ್. ಇವಾಗ ನನ್ನ ಮನಸ್ಸಲ್ಲಿ ಈ ಥರ ಬದಲಾವಣೆ ಆಗಿದ್ರೆ ಸರ್, ಇದ್ರ ಎಲ್ಲರಿಗೂ ಗೊತ್ತಾಗ್ಬೇಕು ಸರ್. ಇದು ಸ್ಕೂಲ್ ಈ ತರ ಇಲ್ಲ ಅನ್ನೋದು ಗೊತ್ತಾಗ್ಬೇಕು ಸರ್. ಈಗ ಅವರಿಂದಾನೇ ಕೆಟ್ಟ ಹೆಸರು ಬಂದ್ಬಿಟ್ಟಿದೆ ಸರ್ ಸ್ಕೂಲಿಗೆ, ಅದವ್ರಿಗೆ ಗೊತ್ತಾಗ್ಬೇಕಲ್ಲ ಸರ್ ಹೊರಗಿದ್ದವ್ರಿಗೆಲ್ಲ.
ಈಗ
ಸರ್. ಇನ್ನೂ ಒಂದು ಈತ ಏನ್ ಹೇಳ್ಯಾನ ಗೊತ್ತಾ, ಬೇರೆ ಸಂಘ ಯಾರನ್ನ ಬಂದ್ರೆ ಕೇಸ್ ಮಾಡ್ತಾನಂತ.
ಹ್ಮ್ ಹ್ಮ್
ಯಾವ ಕಾರಣಕ್ಕೆ ಕೇಸ್ ಮಾಡ್ತಾನಂತ ನಿಮ್ ಬಿ ಒ ಸರ್ ಹೇಳ್ಯಾರ ನನಗೆ.
ಹ್ಮ್ ಹ್ಮ್ ಹ್ಮ್
ಸಂಘಟನೆಗಳು ಬಂದು ಈ ರೀತಿ ಕೇಳಕ್ ಅಧಿಕಾರ ಇಲ್ಲ ಸರ್, ರೈಟ್ಸ್ ಇಲ್ಲ ಅವ್ರಿಗೆ.
ಏನ್ ಈಗ ಹುಡ್ರು ಬಂದು ಈಗ ನಮ್ಗೆ ಹೇಳಿಂದ ನಾವು ಬಂದು ಚೆಕ್ ಮಾಡಕ್ ಬರ್ತೀವಿ,
ಅಂದ್ರೆ ಅವ್ರು ಮಾಡ್ಬೋದು, ಆ ಸಂಘ
ಹಾ.
ಕೇಸ್ ಮಾಡಕ್ ಬರ್ತಂತ ಹೇಳಂತಾನ.
ಸಂಸ್ಥೆಯವರು ಕೇಳಬಾರ್ದು.
ಯಾವ ಕಾರಣಕ್ಕೆ ಕೇಸ್ ಮಾಡ್ತಾನ, ನಾವು ಈಗ ಕೇಸ್ ಮಾಡ್ತೀವಿ.
ಈಗ ನಾವು ಶೈಕ್ಷಣಿಕ ವರ್ಷದ ಆರಂಭದಲ್ಲಿ ಏನ್ ಮಾಡಿರ್ತೀವಿ, ಇಲಾಖೆ ವತಿಯಿಂದ ಎಲ್ಲ ಸರ್ಕಾರಿ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಾಯ್ತು, ಪ್ರೈಮರಿ ಸ್ಕೂಲ್ ಹೆಡ್ ಮಾಸ್ಟರ್ ಆಯ್ತು, ಎಲ್ಲರಿಗೂ ಏನೈತೆ ಕರೆದು ಒಂದು ಸಭೆ ಕರೆದು ಶಾಲೆಯಲ್ಲಿ ಏನಪ್ಪ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಉತ್ತಮವಾದ ತರಗತಿ ಸನ್ನಿವೇಶ ಇರಬೇಕು, ಉತ್ತಮವಾದಂಥ ಮೂಲಭೂತ ಸೌಕರ್ಯಗಳಿರ್ಬೇಕು, ಶೌಚಾಲಯ ಆಗಿರ್ಬೋದು, ಕುಡಿಯೋ ನೀರಾಗಿರ್ಬೋದು, ಬಿಸಿ ಊಟ, ಎಲ್ಲ ಅಗತ್ಯತೆಗಳು, ಪಠ್ಯ ಪುಸ್ತಕ ಆಗಿರ್ಬೋದು, ಸಮವಸ್ತ್ರ ಆಗಿರ್ಬೋದು, ಎಲ್ಲ ಅವರಿಗೆ ಕಾಲ ಕಾಲಕ್ಕೆ ಒದಗುವಂತೆ ಮಾಡಿ ಒಂದು ಉತ್ತಮವಾದಂಥ ತರಗತಿ ಸನ್ನಿವೇಶ ನಿರ್ಮಾಣ ಮಾಡ್ರಿ ಅನ್ನುವಂಥ ನಿಟ್ಟಿನಲ್ಲಿ ಡೈರೆಕ್ಷನ್ ಕೊಟ್ಟಿರ್ತೀವಿ.
ಹ್ಮ್ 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 ಹ್ಮ್
ಸರ್, ಅದೆಲ್ಲ ನಮಗಿಲ್ಲ.
ಎಲ್ಲ ಕಡೆ ಚೆನ್ನಾಗಿ ನಡೆದಾವ. ಆದ್ರೆ ಈ ಶಾಲೆಯಲ್ಲಿ ಏನೈತಲ್ಲ, ಇವತ್ತು ಈ ರೀತಿಯ ಒಂದು ಆ, ಮಾಹಿತಿ ಬಂದಿದ್ರಿಂದ ನಾವು ಬಂದೀವಿ.
ಇವತ್ತಿಂದಲ್ಲ ಸರ್, ಹದಿನೈದು ದಿವಸ ಆಗ್ತದೆ.